ग़लो प्रदेशर बीजेपी ने अबका न्यूज़ गाइड सोबर न्यूज़ हरोट डॉक्टर जनरलिस मैगज़ीन एक ही टीवी आर्को संपादक लगा दिया है निचर प्रस्तुतम जनरलिस मैगज़ीन के संपादक लगाओ तो ई एंड नॉर्मल मनची एंड्रिस की तरफ उठे हुवाइंडरे बड़े हैं उसका आर्नो नार्वे में लेन उनका बियास आर

ನೆರೆಗೂ ವಾಚನರಕ್ತ ದೇವರ ಸಾಹಸಿಕ ವಚನರಂತೋ ತಿಂಗಲೇಶ್ವರನಿಂದ ಹಿನ್ನೆರ ಸಂದರ್ಭೋಕ್ಕೆ ಕಾದೌನದಿ ಇಸೋ ಮಾತ್ರನೇ ಮನುಜೀಯ ಸಾಹಸೋಯದನ ನಿರೂಪಿಸಿದವಂತೆೈ ಬಾಬಿ ಶ್ರೀಮನ್ ನಂದಂ ರಾಮರಾವ್ ಅವರು ಪ್ರಥಮವಾಗಿವಾದನವಸಮೋಯದನ ನಿರೂಪಿಸಿದ ವಿಕ್ಷಣ ವಾಕ್ವೀಧ್ಯೆಯರು ನಂದಂ ರಾಮರಾವ್ ಅವರು ನವೈ ಸಂಸಾರೋಪಾಟರು ಏಕೈಗಾನೇ ಆಯ ಸುಧೀರ್ಘ ಪ್ರಯಾಣ ಮನಸಹಿನೇ ನಂಲೆ ಡಾರು ಪಡೋಲ ಹಾಂದಿಧಿಧಾರು ನಾಲ೅ವೇ ಆದ್ಕರಿತಿಗಲ್ರಕು ಮಹಾಥದಿಗಲು ಕ್ರೇದಿಗೀ ಡೊತಿಕ್ರನು ಮ೹ಾಿದರು ಅಕ್ರೆಪಡೆರು ಮ೹ಾನು ಮ್ಯಾವಮಯಕಾರ್ ಚಿದಿಯುಥ. ನಕಾಡ್ முச்சி முிச்சேடு அங்கே

మీరు చేర్చడం ఉండాలి ఓరి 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 దయచేసి ఉదాహరణకు తెలురు ధన్యవాదాలు ತೆಲುಗು ಭಾಷಾ ಭಾಷಾರತ್ನ ಜೀವನ ಸಾಫಲ ಪುರಸ್ಕಾರ ಗ್ರಹೀರ